Hi, hello, welcome to Tejaswini Umesh YouTube channel. ಇವತ್ತು ನಾನು ಸಿಂಪಲ್ಲಾಗಿ ಬ್ಯಾಚುಲರ್ಗೆ ಬೇಕಾಗಿರುವಂಥ ಬೇಳೆ ಸಾಂಬಾರು ಮಾಡೋದನ್ನ ಹೇಳ್ತೀನಿ. ಅದಕ್ಕೆ ಬೇಳೆನ 2 ನಿಮಿಷ ಅಂತಲೇ ನೆನೆಸಿಟ್ಕೊಳ್ಳಿ, ಯಾಕಂದರೆ ಬೇಳೆ ನೆನೆಸಿದ್ದಷ್ಟು ಬೇಯಕ್ಕೆ ಚೆನ್ನಾಗಿರುತ್ತೆ. ಈರುಳ್ಳಿ, ಟೊಮೊಟೊ, ಇನ್ನು ಒಗ್ಗರಣೆಗೆ ಕರಿಬೇವು, ಸಾಸಿವೆ, ಜೀರಿಗೆ, ಹಿಂಗು ನಿಮಗೆ ಬೇಕಾದರೆ ಆಪ್ಷನಲ್ಲು ಸ್ವಲ್ಪ ಹುಣಸೆ ಹುಳಿನ ನಾನು ಮೊದಲೇ ನೆನೆಸಿಟ್ಟಿದ್ದೀನಿ. ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಮತ್ತು ಒಂದು ಕುಕ್ಕರ್ಗೆ ಬೇಳೆನ ನೆನೆಸಿಟ್ಟಿರೋ ಬೇಳೆನ ಹಾಕ್ಕೊಳ್ಳಿ ಒಳಗಡೆ. ಅದಕ್ಕೆ ಈರುಳ್ಳಿ ಮತ್ತು ಟೊಮೊಟೊ ಏನಿರುತ್ತೆ ಅದನ್ನು ಹಾಕ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಇದು ಅರಿಶಿನ ಹಾಕ್ಕೋಬೇಕು. ಇದು 2 ನಿಮಿಷದಲ್ಲಿ ಬೇಗನೆ ಆಗಿಬಿಡುತ್ತೆ. ಬ್ಯಾಚುಲರ್ಗಂತೂ ತುಂಬ ಯೂಸ್ ಆಗುತ್ತೆ ಈ ಸಾಂಬಾರು. ಅರಿಶಿನ ಪುಡಿ ಹಾಕಿ ಮತ್ತು ಸ್ವಲ್ಪ ನಿಮಗೆ ಖಾರ ಎಷ್ಟು ಬೇಕು ಅದಕ್ಕೆ ತಕ್ಕನಾಗಿ ನೀವು ಖಾರದ ಪುಡಿ ಹಾಕಬೇಕು. ನಾನಿಲ್ಲಿ 1 ಸ್ಪೂನ್ ಮೇಲೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಅಂದರೆ ನಮ್ಮದು ಸ್ವಲ್ಪ ಲೈಟಾಗಿದೆ ಖಾರ, ನಾವು ಲೈಟಾಗೆ ತಿನ್ನೋದಂತ ನಾನು ಸ್ವಲ್ಪನೇ ಹಾಕ್ತಾಯಿರೋದು. ಇನ್ನು ನನಗೆ ಬೇಕಾದಷ್ಟು, ನಾವಿರೋದು ಇವಾಗ 3 ಮೆಂಬರ್ಸು, 3 ಮೆಂಬರ್ಸ್ಗೆ ಎಷ್ಟು ಸಾಂಬಾರು ಬೇಕು ನಾನು ಅಷ್ಟು ಮಾಡ್ತಾಯಿದ್ದೀನಿ. ನಿಮ್ಗಿನ್ನೂ ಜಾಸ್ತಿ ಬೇಕು ಅಂದರೆ ನೀವು ಇದೇ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ ಅಷ್ಟೇ. ಲೈಟಾಗಿ ಉಪ್ಪು ಹಾಕಿ ಅದನ್ನು ಕ್ಯಾಪ್ ಹಾಕ್ಬಿಟ್ಟು ಕೂಗಕ್ಕೆ ಇಟ್ಬಿಡಿ. ಲೈಟಾಗಿ ಅಂದರೆ ಫಸ್ಟು ಲೈಟಾಗಿ ಹಾಕಿ ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಎಷ್ಟು ಹಾಕ್ತೀವೋ ಅಷ್ಟು ಬೇಳೆ ಮೆತ್ತಗೆ ಬೇಯುತ್ತೆ. ಮೆತ್ತಗೆ ಬೇಯ್ದಷ್ಟು ಸಾಂಬಾರು ರುಚಿ ಕೊಡುತ್ತೆ. ನಾನಿನ್ನು 3ರಿಂದ 4 ವಿಸಿಲಂತೂ ಹಾಕೇ ಹಾಕ್ತೀನಿ. ಮತ್ತು ನೋಡಿ, ಇಲ್ಲಿ ಬೇಳೆ ತುಂಬ ಸಾಫ್ಟಾಗಿದೆ. ತುಂಬ ಸಾಫ್ಟಾಗಿ ಬೆಂದಷ್ಟು ಸಾಂಬಾರು ಒಳ್ಳೆ ರುಚಿ ಕೊಡುತ್ತೆ. ಇನ್ನು ಹುಣಸೆ ಹುಳಿನ ಕಲಸಿಟ್ಕೊಂಡಿದ್ದನ್ನ ಹಾಕಿದೆ ಇವಾಗ. ಇನ್ನು ಅದನ್ನು ಹಸ್ಬಿಟ್ಟು ಕುದಿಯೋಕೆ ಇಟ್ಬಿಡೋಣ. ಕುದ್ದಷ್ಟು ಬೇಳೆ ಎಲ್ಲ ಮ್ಯಾಶ್ ಆಗುತ್ತೆ. ಮ್ಯಾಶ್ ಆದಷ್ಟು ಸಾಂಬಾರು ತುಂಬಾ ರುಚಿ ಕೊಡುತ್ತೆ. ಇನ್ನು ನೋಡಿ, ಕುದೀತಾ ಇದೆ ಸಾಂಬಾರು. ಇದಂತೂ ಸಾಂಬಾರು ನಿಜವಾಗ್ಲೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇನ್ನು ಪಕ್ಕದಲ್ಲಿ ಬಾಣಲಿ ಇಟ್ಕೊಂಡು ಆ ಬಾಣಲಿಗೆ ನಾವು ಒಗ್ಗರಣೆಗೆ ಏನಂತ ಇಟ್ಕೊಂಡಿದ್ವಿ ಅದನ್ನು ಹಾಕಬೇಕು. ಏನೇನಿರುತ್ತೆ ಅದನ್ನೆಲ್ಲ ಒಂದೇ ಸಲ ಹಾಕ್ಬಿಡಿ. 10 ನಿಮಿಷಕ್ಕೆ ಆಗುವಂಥ ಸಾಂಬಾರು ಅದು. ಯಾರಾದರೂ ಬಂದರು ಸಡನ್ಲಿ ಅಂದರೆ ಇದು ನೀವು ಆರಾಮ್ಸೆ ಮನೇಲೇ ಮಾಡ್ಕೋಬೋದು. ನಾನಂತೂ ಇದಂತೂ ಸಾಂಬಾರು ಮನೇಲಿ ತುಂಬಾ ಇಷ್ಟ ಆಗುತ್ತೆ. ನಿಮ್ಗೆ ಹಿಂಗು ಬೇಕಾದರೆ ಆಪ್ಷನ್ನು, ಬೇಕಾದರೆ ಹಾಕೋಬೋದು, ಇಲ್ಲ ಅಂದರೆ ಇಲ್ಲ. ನಾವು ಆಲ್ಮೋಸ್ಟ್ ಹಿಂಗೆ ಯೂಸ್ ಮಾಡ್ತೀನಿ, ಯಾಕಂದರೆ ಜೀರ್ಣಶಕ್ತಿ ಚೆನ್ನಾಗಾಗತ್ತೆ ಅಂತ. ಹಿಂಗಂತೂ ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಏನು ಬೇಡ. ಇನ್ನು ಈ ಕಡೆ ಸಾಂಬಾರು ಕೂಡ ಕುದೀತಾ ಇರುತ್ತೆ. ಆ ಸಾಂಬಾರಲ್ಲಿ ಎತ್ಕೊಂಡು ಸ್ವಲ್ಪ ಇದಕ್ಕೆ ಹಾಕಬೇಕು. ಇದು ಆವಾಗ ಕುದಿಯುತ್ತೆ. ಇದಕ್ಕೆ ಹಾಕಿದಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಡೈರೆಕ್ಟು ಒಗ್ಗರಣೆನೇ ಅದಕ್ಕೆ ಹಾಕಿದ್ರೆ ನನಗೇನು ಅಷ್ಟು ಇಷ್ಟ ಆಗೋಲ್ಲ. ನಾನು ಜಾಸ್ತಿ ಒಗ್ಗರಣೆಯಿಂದ ಇಲ್ಲಿಗೇ ಹಾಕೋದು. ಇನ್ನೇನಿರುತ್ತೆ ಅದನ್ನು ಹಾಕ್ಬಿಟ್ಟು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಫೈನಲಾಗಿ ಉದುರಿಸ್ಬೇಕು. ನೋಡಿ, ನಿಜವಾಗ್ಲೂ ಸ್ಮೆಲ್ಗೆ ಎಷ್ಟೊತ್ತಲ್ಲಿ ಯಾವಾಗ ಊಟ ಮಾಡ್ತೀನೋ ಅಂತ ನನಗಂತೂ ಅನಿಸ್ತಾ ಇದೆ. ನಿಜವಾಗ್ಲೂ ಬ್ಯಾಚುಲರ್ ಅಂತೂ ಆರಾಮ್ಸೆ ಮಾಡ್ಕೋಬೋದು. ನೀವುಗಳು ಅಷ್ಟೇ, ಸಡನ್ಲಿ ಯಾರಾದರೂ ಮನೆಗೆ ಬಂದುಬಿಟ್ರು ಅಂದ ತಕ್ಷಣ ಈ ಸಾಂಬಾರನ್ನ 10 ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. 10 ನಿಮಿಷದಲ್ಲಿ ಸಾಕು ಫೈನಲ್.
ಇದೇ ಥರ ನೆಕ್ಸ್ಟ್ ವೀಡಿಯೋ ಬೇಕಾದ್ರೆ ಪ್ಲೀಸ್ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ನ ಮಾಡಿ. Thank you so much. Love you all.